ಸ್ಟೂಡೆಂಟ್ಸ್, ಇವತ್ತು ಸ್ವಾಮಿ ವಿವೇಕಾನಂದ ಅವ್ರ ಬಗ್ಗೆ ಅಧ್ಯಯನ ಮಾಡೋಣ. ಸ್ವಾಮಿ ವಿವೇಕಾನಂದ ಇವರು ಫಸ್ಟ್ ನೇಮ್ ಆ್ಯಕ್ಚುಲಿ ನರೇಂದ್ರ ಅಂತ. ಇವರನ್ನ ಸ್ವಾಮಿ ವಿವೇಕಾನಂದ ಅಂತ ಹೇಳಿ ಕರೆದಿದ್ದು ಯಾರಪ್ಪ ಅಂದ್ರೆ ಇಲ್ರಿ, ಖೇತ್ರಿ ರಾಜ, ರಾಜಸ್ಥಾನದ ಖೇತ್ರಿ ಅಂತ ಹೇಳಿ ಬರ್ತದ, ಅಜಿತ್ ಸಿಂಗ್ ಅಂತ ಹೇಳಿ. ಅವರು ಈ ನರೇಂದ್ರನನ್ನ ಸ್ವಾಮಿ ವಿವೇಕಾನಂದ ಅಂತ ಹೇಳಿ ಕರೆದಿದ್ದು. ಅವಾಗ ನೋಡಿದೀನಿ ಇವ್ರ ಹೆಸರು ವಿವೇಕಾನಂದ ವಿವೇಕಾನಂದ ಅಂತ ಬಂತು. ನಿಮ್ಗೆ ಇನ್ನೊಂದು ಗೊತ್ತಾ? ಸ್ವಾಮಿ ವಿವೇಕಾನಂದರು ಎಲ್ಲಿವರೆಗೂ ಯಾರಿಗೂ ಗೊತ್ತಿದ್ದಿಲ್ಲಪ್ಪ ಅಂದ್ರೆ ಇಲ್ರಿ, ಅಮೇರಿಕಾದ ಧಾರ್ಮಿಕ ಸಮ್ಮೇಳನ ಚಿಕಾಗೋ ವರ್ಲ್ಡ್ ರಿಲಿಜಿಯಸ್ ಕಾನ್ಫರೆನ್ಸ್ ಅಂತ ಏನ್ ಕರಿತೀವಿ, 1893ದಾಗ ಅಟೆಂಡ್ ಆಗ್ತಾರೆ ನೋಡ್ರಿ. ಅಲ್ಲಿವರೆಗೂ ಸ್ವಾಮಿ ವಿವೇಕಾನಂದ ಯಾರಿಗೂ ಗೊತ್ತಿದ್ದಿದ್ದಿಲ್ಲ. Dear students, when he attend Chicago World Religious Conference, ಆಯ್ತಾ, then whole world was mesmerized by his speech. When he gave a call, when he addressed the people of Chicago in the World Religious Conference in the line of "My dear brothers and sisters," whole people where they are gathered, they mesmerized from these lines. Dear students, he represents India, Vasudhaiva Kutumbakam, through his lines, "My brothers and sisters." Dear students, ಇವತ್ತು ಇಂತಹ ಅದ್ಭುತ ವ್ಯಕ್ತಿಯ ಬಗ್ಗೆನೇ ನಾವು ತಿಳ್ಕೊಳ್ಳೋಣ. ಸ್ವಾಮಿ ವಿವೇಕಾನಂದ ಇವರು ಮೂಲತಃ ಪಶ್ಚಿಮ ಬಂಗಾಳ, ಒರಿಸ್ಸಾ ಪ್ರಾಂತದ ಒಂದು ಭಾಗದಿಂದ ಬಂದವರು. ಇವರು ಸ್ವಾಮಿ ವಿವೇಕಾನಂದ ಚಿಕ್ಕವರಿದ್ದಾಗ ಬಹಳ ನಾಟಿ ಆಗಿದ್ದರು. ಆವಾಗವಾಗ ಇವರು ಅನೇಕ ವಿಷಯಗಳ ಬಗ್ಗೆ ಚರ್ಚೆನೂ ಕೂಡ ಮಾಡ್ತಾ ಇದ್ರು. ಇವರು ಬೆಳೀತಾ ಬೆಳೀತಾ ಕೆಲವೊಂದು ವಿಷಯಗಳು ಇವರನ್ನ ಕಾಡ್ಲಿಕ್ಕೆ ಆರಂಭಿಸಿದ್ವು. ಜನನ ಮರಣ, ಜನನ ಮತ್ತು ಮರಣದ ನಡುವೆ ಏನದ ಜೀವನ, ಜೀವನದ ನಂತರ ಏನದ, ಈ ಥರ ಅನೇಕ ಅಭೌತಿಕ ವಿಷಯಗಳ ಬಗ್ಗೆ ಪ್ರಶ್ನೆಗಳು ಮೂಡಲು ಆರಂಭಿಸಿದರು. ಆ ಪ್ರಶ್ನೆಗಳಿಗೆ ಇವರು ಉತ್ತರ ಹುಡುಕಲು ಕೂಡ ಟ್ರೈ ಮಾಡಿದ್ರು. ದೇವ್ರ ಬಗ್ಗೆನೂ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋಕೆ ಟ್ರೈ ಮಾಡಿದ್ರು. ಬಟ್ ಎಲ್ಲಿ ಅವರಿಗೆ ಉತ್ತರ ಸಿಗದೇ ಆಗಾಯಿತು. ಇವರ ಗುರುಗಳು ನಿಮ್ಮೆಲ್ಲರಿಗೂ ಗೊತ್ತದ, ರಾಮಕೃಷ್ಣ ಪರಮಹಂಸ. ಇವರು ಪಶ್ಚಿಮ ಬಂಗಾಳದಾಗ ಒಂದು ಕಾಳಿ ಮಾತೆಯ ಗುಡಿಯಲ್ಲಿ ಇವರು ಪೂಜಾರಿ ಆಗಿದ್ದರು. ಹೇಳ್ತಾರೆ ಜನ, ಇವರು ಕಾಳಿ ಮಾತೆಯನ್ನ ಲೈವ್ ನೋಡಿದ್ದಾರಂತೆ, ದರ್ಶನ ಪಡೆದಿದ್ದಾರಂತೆ, ಮಹಾನ್ ಶಕ್ತಿಶಾಲಿ ಅಂತ ಹೇಳಿ ಇವ್ರಿಗೆ ತಿಳಿತದ. ಅವರನ್ನು ಕೂಡ ಇವರು ಸ್ವಾಮಿ ವಿವೇಕಾನಂದರು ಗುರುಗಳು ಮಾಡ್ಕೋಬೇಕಾದ್ರಲ್ರಿ ಟೆಸ್ಟ್ ಮಾಡಿ ಮಾಡ್ಕೋತಾರೆ ನೋಡ್ರಿ. ಗುರುಗಳಾಗಿ ಸ್ವೀಕಾರ ಮಾಡ್ಬೇಕಾದ್ರೆ ಗುರುವಿಗೆ ಟೆಸ್ಟ್ ಮಾಡ್ತಾರೆ ಇವರು, ಆಯ್ತಾ? ಆ ಟೆಸ್ಟ್ನಲ್ಲಿ ರಾಮಕೃಷ್ಣ ಪರಮಹಂಸರು ಗೆಲ್ತಾರೆ. ಏನು ಅಂತಂದ್ರೆ, ರಾಮಕೃಷ್ಣ ಪರಮಹಂಸರು ಅಲ್ರಿ, ಶರ್ಟ್ಗಳಿಗಿಲ್ಲ ಜೇಬೆ ಇದ್ದಿದ್ದಿಲ್ಲ. ಅಂದ್ರೆ ಇವ್ರು ದುಡ್ಡೇ ಹಿಡಿತಿದ್ದಿಲ್ಲ ಒಟ್ಟು ಕೈದಾಗ. ದುಡ್ಡು ಅಂದ್ರೆ ಇವ್ರು ದೂರ ಸರಿತಿರು. ನರೇಂದ್ರ ಅಂದ್ರೆ ಸ್ವಾಮಿ ವಿವೇಕಾನಂದ ಅಂತಾನ, ನೋಡಮ್ ದುಡ್ಡು ಅಂದ್ರೆ ಬಹಳ ದೂರ ಸರಿತಾರೆ, ಒಂದ್ಸಲ ಅಪ್ಪರದು ಟೆಸ್ಟೇ ಮಾಡ್ಬಿಡಮ್ ಶಕ್ತಿನ ಅಂತ ಹೇಳಿ ಕೆಸಿಲ್ರಿ. ಈ ರಾಮಕೃಷ್ಣ ಪರಮಹಂಸರು ಕುಂದ್ರುವಂತಹ ಸ್ಥಳದಾಗ ಗಾದಿ ಬುಡಕ ಒಂದ್ಸಲ ರೊಕ್ಕ ಇಟ್ಟು ಓಡ್ ಹೋಗ್ಬಿಡ್ತಾನೆ. ರಾಮಕೃಷ್ಣ ಪರಮಹಂಸರು ಬಂದು ಕುಂದಿರ್ತಾರ. ಅವ್ರ ಬಲ್ಲಿ ಒಂದು ಆರಾ ಕ್ರಿಯೇಟ್ ಆಗಿರ್ತದೆ, ಸಿಕ್ಸ್ತ್ ಸೆನ್ಸ್ ಅಂತ ಹೇಳಿ ಕರಿತೀವಲ್ಲ ಅದ. ಬಂದು ಕುಂದಿರ್ತಾರ, ಏನೋ ಒಂದು ಇರುಸು ಮುರುಸು ಉಂಟಾಗ್ತದೆ. ಏನದ ಇಲ್ಲಿ ಏನೋ ಇರುಸು ಮುರುಸು ಉಂಟಲ್ಲ ಅಂತ ಗಾದಿ ಹತ್ ನೋಡ್ತಾರ, ಬುಡಕ್ ಏನಿರ್ತಾವ, ದುಡ್ಡು ಇರ್ತಾವ. ಮತ್ತು ಸಿಕ್ಸ್ ಸೆನ್ಸ್ ಇರ್ತದೆ ಅವ್ರಿಗೆ, ಯಾರು ಇಟ್ರ ಅನ್ನೋದನ್ನು ಗೊತ್ತಾಗ್ತದೆ. ನರೇಂದ್ರಗೆ ಕರೀತಾರ, ಸ್ವಾಮಿ ವಿವೇಕಾನಂದ ಅವ್ರಿಗೆ ಕರೀತಾರ. ಯಾಕೆ ಇಟ್ಟಿ ಅಂತ ಕೇಳಿದಾಗ ಹೇಳ್ತಾನೆ, ತಪ್ಪಾಯ್ತು ನನ್ನಿಂದ, ನಾನು ನಿಮ್ಮನ್ನು ಗುರುವನ್ನಾಗಿ ಸ್ವೀಕಾರ ಮಾಡ್ಕೋಬೇಕಾದ್ರೆ ನಾನು ಇದು ಪರೀಕ್ಷೆ ಮಾಡಿದೆ ಅಂತ. ಆಯ್ತಾ? ಇಲ್ಲಿ ನೋಡಿ, ಗುರು ಮತ್ತು ಶಿಷ್ಯನ ಸಂಬಂಧ ಈಗ ಆರಂಭವಾಗ್ತದ. ಗುರು ಮತ್ತು ಶಿಷ್ಯನ ಸಂಬಂಧ ಏನೋ ಆರಂಭವಾಯ್ತು ನೋಡ್ರಿ. ಇಲ್ಲಿ ಅಪಾರ ಭಕ್ತಿ ಕೂಡ, ಅದರ ಮಾರ್ಗಗಳು ಬೇರೆ ಬೇರೆ ಅವ. ಮುಕ್ತಿಗಾಗಿ ಈ ರಾಮಕೃಷ್ಣ ಪರಮಹಂಸರು ಯಾವ ಮಾರ್ಗ ಹೇಳ್ಯಾರ? ಭಕ್ತಿ ಮಾರ್ಗ ಹೇಳ್ಯಾರ, ಭಕ್ತಿ ಮಾರ್ಗ ಹೇಳ್ಯಾರ. ಅದೇ ಸ್ವಾಮಿ ವಿವೇಕಾನಂದರು ಯಾವ್ದು ಮಾರ್ಗ ಹೇಳ್ಯಾರ? ಧ್ಯಾನ ಮತ್ತು ಜ್ಞಾನದ ಮಾರ್ಗ ಹೇಳ್ಯಾರ. ನೋಡ್ರಿ, ಗುರು ಶಿಷ್ಯರೇ ಇಬ್ಬರ ಒಂದು ಗುರಿ ಉದ್ದೇಶನೂ ಏನದ, ಮುಕ್ತಿನೇ ಅದ, ಬಟ್ ಮಾರ್ಗ ಮಾತ್ರ ಬೇರೆ ಬೇರೆ. ಇವರು ಭಕ್ತಿಯ ಮಾರ್ಗ ಇವ್ರು ಹೇಳಿದ್ರಿಲ್ರಿ, ಧ್ಯಾನದ ಮಾರ್ಗ ಸ್ವಾಮಿ ವಿವೇಕಾನಂದ ಅವ್ರು ಹೇಳ್ಯಾರ. ಎಸ್ ಸ್ಟೂಡೆಂಟ್ಸ್, ಎನ್ಲೈಟ್ಮೆಂಟ್ ಆಗ್ತದ. ಒಂದ್ ದಿವ್ಸ ಹೋಗಿ ಕೇಳ್ತಾರ, ಅನೇಕ ಪ್ರಶ್ನೆಗಳನ್ನ ಸುರಿಮಳೆನೇ ಹಾಕ್ತಾರ. ಅವಾಗ ರಾಮಕೃಷ್ಣ ಪರಮಹಂಸರು ತಮ್ಮ ಪಾದವನ್ನ ಈ ಸ್ವಾಮಿ ವಿವೇಕಾನಂದ ಅವರ ಎದೆ ಮೇಲೆ ಇಡ್ತಾರ. ಎದೆ ಮೇಲೆ ಇಟ್ಟಾಗ ಸ್ವಾಮಿ ವಿವೇಕಾನಂದ ಅವ್ರಿಗೆ ಇಲ್ರಿ ಜ್ಞಾನೋದಯ ಆಗ್ತದೆ. ಕಣ್ಣೀರಿನಿಂದ ಅವರು ತಮ್ಮ ಖುಷಿಯನ್ನು ವ್ಯಕ್ತಪಡಿಸ್ತಾರೆ. ಆವಾಗ ಇವರೊಬ್ಬ ಧಾರ್ಮಿಕ ಸಂತನಾಗಿ ಹೊರಹೊಮ್ಮತಾರೆ. 1893ರಲ್ಲಿ ವರ್ಲ್ಡ್ ರಿಲಿಜಿಯಸ್ ಕಾನ್ಫರೆನ್ಸ್ ಚಿಕಾಗೋದಾಗ ನಡೆದಿರುತ್ತೆ ನೋಡ್ರಿ, ಅಲ್ಲಿ ಅಟೆಂಡ್ ಆಗ್ಲಿಕ್ಕೂ ಇವ್ರ ಹತ್ರ ದುಡ್ಡು ಇರಲ್ಲ ಆ್ಯಕ್ಚುಲಿ. ಎಲ್ಲಿಗೆ ಬರ್ತಾರೆ ಆ ಟೈಮಿಗೆ? ಮೈಸೂರಿನ ಒಡೆಯರ್ ಬಲ್ಲಿ ಬಂದಿರ್ತಾರೆ. 10ನೇ ಚಾಮರಾಜ ಒಡೆಯರ್ ಆಳ್ವಿಕೆ ಮಾಡ್ತಿರ್ತಾರೆ ಇಲ್ಲಿ. ಇವರು ಆ ಸ್ವಾಮಿ ವಿವೇಕಾನಂದವ್ರಿಗೆ ಇಲ್ರಿ ಅಮೆರಿಕ ವರ್ಲ್ಡ್ ರಿಲಿಜಿಯಸ್ ಕಾನ್ಫರೆನ್ಸ್ ಚಿಕಾಗೋದಾಗ ಅಟೆಂಡ್ ಆಗ್ಲಿಕ್ಕೆ ದುಡ್ಡು ಕೊಡ್ತಾರೆ ನೋಡ್ರಿ. ಅಂತ ಹೇಳೋದು, I mean to say, till then 1893 Swami Vivekananda was not that much of famous. Even he had not money in his pocket to attend this religious conference. Anyway, ಮುಂದೆ 1898ರಲ್ಲಿ ಇವರು ಒಂದು ಸಂಘಟನೆಯನ್ನ ಕಟ್ತಾರೆ, ಸಂಸ್ಥೆಯನ್ನ ಕಟ್ತಾರೆ. ಅದೇ ರಾಮಕೃಷ್ಣ ಮಿಷನ್ ಅಂತ. ಎಲ್ಲಿ? ಪಶ್ಚಿಮ ಬಂಗಾಳದಲ್ಲಿ, ಕಲ್ಕತ್ತಾದಲ್ಲಿ. ಈ ಸ್ಟೂಡೆಂಟ್ಸ್, ಇಲ್ಲಿ ಆದ ನಂತರ 1900ದಾಗ ಒಂದು ಪ್ಯಾರಿಸ್ ರಿಲಿಜಿಯಸ್ ಕಾನ್ಫರೆನ್ಸ್ ಕೂಡ ಅಟೆಂಡ್ ಆಗ್ತಾರೆ ನೋಡಿ. ಅಲ್ಲೂ ಕೂಡ ಅಟೆಂಡ್ ಆಗಿ ಅವರೊಂದು ಮತ್ತೊಮ್ಮೆ ಒಂದು ಧಾರ್ಮಿಕ ಸಮ್ಮೇಳನದಲ್ಲಿ ಹಿಂದುತ್ವ ಮತ್ತು ಭಾರತೀಯ ಸಂಪ್ರದಾಯವನ್ನ ಎತ್ತಿ ಹಿಡಿತಾರೆ. ಸ್ಟೂಡೆಂಟ್ಸ್, ಇಲ್ಲಿ ಅನೇಕ ಪುಸ್ತಕಗಳನ್ನು ಬರೀತಾರೆ. ಕರ್ಮ ಮಾರ್ಗ, ಯೋಗ ಮಾರ್ಗ, ಜ್ಞಾನ ಮಾರ್ಗ, ಹೀಗೆ ಅನೇಕ ಪುಸ್ತಕಗಳನ್ನು ಬರೆದಂತಹ ಸ್ವಾಮಿ ವಿವೇಕಾನಂದರು ಏನ್ರಿ ಒಂದು ಭಾರತದ ದರ್ಶನನೇ ಹೌದು ಅಂತ ಹೇಳ್ಬೋದು. ಸ್ವಾಮಿ ವಿವೇಕಾನಂದ ಅವರು ಅವಿರತ ಸನ್ಯಾಸಿ ಅಂತ ಹೇಳಿ ನಾವೆಲ್ಲರೂ ಕರಿತೀವಿ. ಯಾಕೆ ಕರಿತೀವಿ ಸರ್ ಅಂತಂದ್ರೆ, ಎಂಥ ಏನ್ ಬಂದ್ರು ಇಲ್ರಿ, ತಮ್ಮ ಸನ್ಯಾಸತ್ವವನ್ನ ಬ್ರೇಕ್ ಮಾಡಿಬಿಡ್ತಿದ್ದಿಲ್ಲ ಇವ್ರು ಒಟ್ಟ. ಸ್ಟೂಡೆಂಟ್ಸ್, ಮಾರ್ಗ್ರೆಟ್ ಎಲಿಜಬೆತ್ ಅಂತ ಹೇಳಿ, she try to had a child from him. ಒಂದು ಮಗುವನ್ನ ಸ್ವಾಮಿ ವಿವೇಕಾನಂದ ಅವರಿಂದ ಎಕ್ಸ್ಪೆಕ್ಟೇಷನ್ ಮಾಡ್ತಿರ್ತಾರೆ, ಆಯ್ತಾ? ಬಂದು ಕೇಳ್ತಾರೆ, ನಿಮ್ಮಿಂದ ನನಗೊಂದು ಮಗು ಬೇಕು ಅಂತ ಹೇಳಿದಾಗ ಈ ನಮ್ಮ ವಿವೇಕಾನಂದರು ಏನ್ ಹೇಳ್ತಾರೆ, ನನ್ನಿಂತ ಮಗು ಯಾಕ, ನಾನೇ ನಿನ್ನ ಮಗು ಆತೀನಿ ತಗೋ ಅಂತ ಹೇಳ್ತಾರೆ. It means that is a tradition he express there, ಆಯ್ತಾ? Brotherhood tradition like this. ಮುಂದೆ ಆ ಮಾರ್ಗ್ರೆಟ್ ಎಲಿಜಬೆತ್ ಏನಂತಾಳ್ರಿ, ಸಿಸ್ಟರ್ ನಿವೇದಿತಾ ಆಗಿ ಪರಿವರ್ತನೆ ಹೊಂದ್ತಾಳೆ. Thank you.